ನೀವು ಒಬ್ರು ಅಧಿಕಾರಿಗಳು. ಎಲ್ಲಿ ಯಾವ ನಿಮ್ದು?
ನಂದು ರಾಣೆಬೆನ್ನೂರು.
ರಾಣೆಬೆನ್ನೂರು, ಶಿವಾನಂದ್ ಮಡಿಕೇರಿ. ಅಲ್ಲ, ನಿಮ್ಮ ನಿಮ್ಗೆ ಅಟ್ಲೀಸ್ಟ್ ಸರ್ ಯೋಚನೆ ಮಾಡಿ, ನಿಮ್ ಮನೆ ಹೆಣ್ಣು ಮಕ್ಕಳು ಇವರೆಲ್ಲ ಮಕ್ಕಳು ಎಲ್ಲ ಊಟ
ಹರೀಶ್,
ಇರ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ತಿಂತಾರ? ಹಾ, ಅದೇ ನಂಬರ್ಗೆ ವಾಪಸ್ ಹಾಕ್ಸಿ,
ಹರೀಶ್ ಅಪ್ಪಾಜಿ, ಅದೇ ಈಗ ಇದು ಬಂತಲ್ಲ, ಹಾಂ, ಅದಕ್ಕೆ ಅದ ಇದಕ್ಕೆ ಅಮೌಂಟ್ ಇದು ಮಾಡ್ತೀನಿ.
ವಾಪಸ್ ಹಾಕ್ಸಿ, ಅದೇ ಹತ್ತು ಸಾವಿರ ಹಾಕಿ ವಾಪಸ್.
ಹ್ಞೂ, ಅದೇ ಅಕೌಂಟ್ಗೆ ಅದು ಏನು ಯಾವ್ದು ಇದರಿಂದ ಬಂದೈತಲ್ಲ, ಅದೇ ಇದಕ್ಕೆ ಹಾಕ್ಬೇಕು. ಹ್ಞೂ, ನಾ ನಂಬರ್ ಹೇಳ್ತೀನಿ. ಆಯ್ತು.
ಅಲ್ಲ, ಒಂದು ಈ ಖಾತೆ ಮಾಡ್ಸಕ್ಕೆ ಟ್ರಾನ್ಸ್ಫರ್ ಮಾಡಕ್ಕೆ ಎಷ್ಟು ಸರ್ಕಾರಿ ಫೀಸು?
ಮ್ಯೂಟೇಷನ್ ಫೀಸು.
ಅಲ್ಲ, ಮುಟೇಷನ್ ಫೀಸ್ ಅಂತ ಅದಕ್ಕೆ ಅದು ಗ್ರಾಮ ಪಂಚಾಯತಿ ಇದೊಂದು ಇದಿರ್ತದಲ್ಲ, ಅಕೌಂಟ್ ಇರ್ತದಲ್ಲ ಗ್ರಾಮ ಪಂಚಾಯತಿ ಆ ತರ ಒಂದು ಅಕೌಂಟ್ ಇರ್ತದಲ್ಲ, ಅದಕ್ಕೆ ಹಾಕೋಬೇಕಲ್ವ?
ಹ್ಞೂ,
ನೀವೇ ಪರ್ಸನಲ್ ಅಕೌಂಟ್ ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ಲುಚ್ಚ ಲಫಂಗಗಳಿಗೆಲ್ಲ ನೀವು ಆ ಇದಕ್ಕೆ ಕೊಡ್ತೀರಾ?
ಸರಿ ಸರಿ ಸರಿ
ಏನ್ ಸರಿ, ನೀವು ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡಿದ್ದೀರಾ ನೀವೆಲ್ಲ ಅಧಿಕಾರಿಗಳು, ನೀವೆಲ್ಲ ನಾಚಿಕೆ ಇಲ್ಲ ಏನಿಲ್ಲ. ಹಾಕಿ ಇವಾಗ ಹತ್ತು ಸಾವಿರ ಹಾಕ್ಬೇಕು, ವಾಪಸ್ ಹಾಕೊಂಡು ನಂಗೆ ತೋರ್ಸ್ಬೇಕು ನೀವು.
ಸರಿ, ಹಾಕಿಸ್ತೀನಿ.
ನಂದ್ರಲ್ಲಿ ಅನುರಾಧ ಅವ್ರ ನಂಬರ್ ಇದೆ, ಇದ್ರೆ ನಿಂದ್ರಲ್ಲಿ ಕಾಲ್ ತಗೋ, ಲೈನ್ ಸಿ ಒ
ಆಮೇಲೆ ಕಂಪ್ಲೇಂಟ್ ಮಾಡೋಣ ಇವ್ರ ಮೇಲೆ. ಶಿವಾನಂದ್ ಪಾಟೀಲ್ ಅಂತ ಈತ ಈತ ಶಿವಾನಂದ್ ಪಾಟೀಲ್ ಸುಮಾರು ಒಂದ್ ಹನ್ನೊಂದು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರ್ತಾರೆ.
ಲೈವ್ ಆಕ್ಷನ್ ತಗೊಳ್ಳಿ ತಗೋ. ಅವ್ರು ಏನು ಹೇಳ್ತಾರೆ ಕೇಳೋಣ.
ಎಷ್ಟು ದುಡ್ಡು ಮಾಡೋರ ಏನೋ ಯಾರು ಗೊತ್ತು. ನೋಡಿ, ಪಂಚ ಹಳ್ಳಿಗೆ ಉದ್ಧಾರ ಮಾಡ್ಬೇಕು ಅಂತಾರೆ, ಹಳ್ಳಿಗೆ ಉದ್ಧಾರ ಮಾಡ್ತಾ ಬಂದಿರ್ತಕ್ಕಂಥವ್ರು ಇಂಥ ಕಚಡಗಳು, ಭ್ರಷ್ಟರು, ಲೂಟಿಕೋರರು. ಏನು ಅದೇನು ಅದೇನಂತ ಇದ್ರು ನೀವು ಪಿ ಡಿ ಒಗಳೆಲ್ಲ. ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ತಗೊಳ್ಳಿ, ಎಲ್ಲೋದ್ರು ನೀವು ದುಡ್ಡು ಕೊಡ್ರೆ ಕೆಲಸ ಮಾಡಲ್ಲ ಇವರು. ನಿಮ್ಗೆಲ್ಲ ಸ್ಯಾಲ್ರಿ ಎಷ್ಟು ಬರುತ್ತೆ ಸರ್?
ಹಾಂ,
ಸ್ಯಾಲ್ರಿ ಎಷ್ಟು ಬರುತ್ತೆ ನಿಮ್ಗೆ?
ಅದು ಒಂದು ಎಂಬತ್ತು ಬರುತ್ತೆ, ಎಂಬತ್ತು ಬರುತ್ತೆ.
ಹಾ, ಎಂಬತ್ತು ತೊಂಬತ್ ಸಾವಿರ ಬರುತ್ತೆ ಸರ್.
ಎಂಬತ್ತು ಸಾವಿರ
ಪಾಪ ಧಾರವಾಡದಲ್ಲಿ ಅವ್ರಿಗೆ ಕೆಲಸ ಮಾಡ್ತಾರಲ್ಲ, ಅವ್ರಿಗೆಲ್ಲ ಐವತ್ ಸಾವಿರ ಕೊಟ್ರೆ ಅವ್ರು ಕೆಲಸ ಮಾಡ್ತಾರೆ. ನಿಮ್ಗೆ ತೊಂಬತ್ ಸಾವಿರ, ಇವಾಗ ಹತ್ ಸಾವಿರ, ಏನೂ ಮಾಡದೆ ಹತ್ ಸಾವಿರ ತಗೊಂಡಿದ್ದೀರಾ ಅಂದ್ರೆ ಅಬ್ಬಾಬ್ಬಾಬ್ಬಾ.
ಆಯಿತು, ದಯವಿಟ್ಟು ಆಯ್ತು, ಕಳಿಸ್ತೀನಿ.
ದಯವಿಟ್ಟು ಅಲ್ಲ, ಇವಾಗ ನಿಮಗೆ ನಿಮ್ಗೆಲ್ಲ ಏನ್ ಅನ್ಬೇಕು, ಎಷ್ಟು ಉಗ್ದು ಉಗ್ದು ನಮ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ನಿಜವಾಗ್ಲು.
ಇಲ್ಲ, ಹಾಕಿಸ್ತೀನಿ. ಹ್ಞೂ
ಎಲ್ ನೋಡು, ಯಾವ ಅಧಿಕಾರಿಗಳು ನೋಡಿದ್ರು ಭ್ರಷ್ಟಾಚಾರ, ಯಾವ ಅಧಿಕಾರಿ ನೋಡಿದ್ರು ಲಂಚ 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 ಲಂಚ. ಇಂಥವ್ರನ್ನೆಲ್ಲ ಏನ್ ಮಾಡ್ಬೇಕು ಸಾರ್ವಜನಿಕರು ನೀವೇ ತಿಳಿಸಿ. ಹಾಕಿ ರಿಟರ್ನ್ ಹಾಕಿ, ರಿಟರ್ನ್ ನಮ್ಮದನ್ನೇ ಹಾಕಿ, ಆಮೇಲೆ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ಅವ್ರು ರಿಟರ್ನ್ ಹಾಕಿದ್ದು ಅದೊಂದು ಸ್ಪೆಷಲ್.
ಹ್ಮ್ ಅಲ್ಲ, ಈ ವಿಡಿಯೋಗಳನ್ನ ಈ ಇದನ್ನೆಲ್ಲ ನೋಡಿ ನಿಮ್ ಮನೆಯವರೆಲ್ಲ ಅದ್ ಹೆಂಗ್ ತಡ್ಕಂತಾರೆ ಏನೋ, ಹೆಂಗ್ ತಡ್ಕಂತಾರೆ ಹೇಳಿ? ಅಟ್ಲೀಸ್ಟ್ ನನ್ನ ನನ್ ಗಂಡ, ನನ್ನಪ್ಪ ಇವರೆಲ್ಲ ನನ್ನ ಭ್ರಷ್ಟಾಚಾರಿಗಳು ಅಂತ ಹೇಳೋದಕ್ಕೆ ಹೆಂಗ್ ತಡ್ಕಂತಾರೆ? ನನ್ನಪ್ಪ ಬೇರೆಯವ್ರ ಮನೆ ಬೇರೆಯವ್ರನ್ನ ಯಾರೋ ಜೋಬಲ್ಲಿಂದ ಕದ್ಕೊಂಡ್ ಬಂದಿದ್ದಾನೆ ಅಂತ ಕಳ್ಳರೇ ಎಷ್ಟೋ ಬೆಸ್ಟ್, ಕಳ್ತನ ಆದ್ರೂ ಮಾಡ್ತಾರೆ ನಿಮಗಿಂತ. ಯಾವ್ದೋ ಒಂದು ಬಡ ಮಹಿಳೆ ಬಂದು ನಿಮಗೆ ಈ ಖಾತೆ ಮಾಡಕ್ ಕೊಡ್ರಿ ಅಂತ ಹೇಳಿದ್ರೆ ನೀವು ಈ ಖಾತೆ ಮಾಡಕ್ಕೆ ಹತ್ತು ಸಾವಿರ ಇಸ್ಕೊಳ್ತೀರಾ ಅಂದ್ರೆ ಎಂತ ಕಚಡ ವ್ಯವಸ್ಥೆ ಇದೆ. ನೀವು ಕಚಡಗಳೇ, ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಏನೂ ಇಲ್ಲ, ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ. ಹಳ್ಳಿಗಳು ಉದ್ಧಾರ ಮಾಡಬೇಕಂತ ಪಿ ಡಿ ಒ ಇರ್ತಾರೆ, ಪಂಚಾಯತ್ ನೀವು ಪರ್ಸನಲ್ ಡೆವಲಪ್ಮೆಂಟ್ ಅಧಿಕಾರಿಗಳು ನೀವೆಲ್ಲ. ನೀವು ಏನೋ ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿಗಳಲ್ಲ, ಇವರು ವೈಯಕ್ತಿಕವಾಗಿ ಅಭಿವೃದ್ಧಿ ಪಡ್ತಕ್ಕಂತ ಆಫೀಸರ್ಗಳು ಇವರೆಲ್ಲ. ತುಂಬಾ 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 ನೋಡ್ಬಿಟ್ಟಿದೀವಿ ನಾವಂತೂ ಕರ್ನಾಟಕದಲ್ಲಂತೂ ಇಂಥ ಕಳ್ಳರು, ಸುಳ್ಳರು, ಲೂಟಿಕೋರನ್ನ.